ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ. ಒಂಚಿಲ್ಲಾರು
ಪೇಂಟ್ ಒಂದು
ದಾದ ವಿಶೇಷ?
ದಾಲ ಜನ ಇಂಚನೆ ಮಲ್ಪನೆ ಸಮಯ ಉಂಡು ಇರಡ ಪಾತೆರಂದೆ ಇಂಚ ಇರ್ಗ ಅಪರೂಪ ಕಾಲ್ ಮಲ್ಪಕಂದು ಮಲ್ತನೆ ಅಣ್ಣ.
ಹ್ಮ್
ಹ್ಮ್ ಮಸ್ತ್ ಮಸ್ತ್ ಬೇಜಾರಲ್ಲ ಹಾಕೊಂಡು ನಮ್ಮ ಈ ನಮ್ಮ ಮಕ್ಳೇ ಮತ್ತ ದಾದ ಮಾತ ಪ್ರಚಾರ ಮಲ್ತೊಂದುಲ್ಲೆರಣ್ಣ ಐನ ಬಗ್ಗೆ ದಾದ ವಿಚಾರ ಅಂದು.
ಹ್ಮ್
ಹ್ಮ್ ಇಂಚ
ದಪ್ಪ ನೆಕ್ಲು ಪತ್ತು ಮುಪ್ಪತ್ತೈದು ವರ್ಷ ಉಡ್ಲ ನಿನ್ನೆ ಮಲ್ತೊಂದು ಬರ್ತಾನೆ ಅಂದು.
ಅಂದವೇ. ಹ್ಮ್
ಏನೇ ದಾಯ್ತ ಇತ್ತಲ್ಲ ಕಾರ್ಯಕರ್ತರು ದಾಯ್ತ ನಿಶ್ಚಯ ಮಾಡ್ತೀರ ಆ ಕಾರಣಟ್ಟು ವ್ಯವಸ್ಥೆ ಉಳ್ಳ ಏನೇ ಬೊಕ್ಕ ಕಾರ್ಯಕರ್ತರು ಬಿಡುದು ಇಪ್ಪಣಂಚಿನ ವಿಷಯನೇ ಇದ್ದಿಲ್ಲ.
ಹ್ಮ್
ಚುನಾವಣೆ ಉಂತಲ್ ಅಕ್ಲೆ ಪಂಡೇರು ಅನ್ಪಣ ಅಪೇಕ್ಷೆ ಉಂತಾನೆ.
ಅಂದವೇ
ಮೆಕ್ಲು ನಿನ್ನೆ ನಮ್ಮನ ತೊರಿಪೋಡು ಇತ್ತೆ ಪಕ್ಷೋಡು ದಾನೆಲ್ಲ ಸ್ಥಾನಮಾನ ಕೊರ್ಪೇರು ನಾನಕ ಈ ರೀತಿ ಮಲ್ಪುಣ ನಮ್ಮ ಉಳಾಯಿಟಿಸ್ ನಕ್ಲೆ ನಾನು ಅನ್ಪುಣ ಪ್ರಶ್ನೆ ಐತೆ ಉಂಡು ಒಂದು ಏರುಳ್ಳಿರ ದಾಯ್ತ ಕತೆ ಅಂದ್ರೆ ನಲ್ಲ ಅರ್ಥ ಒಂದು.
ಅಂದವೆ. ಯಾನ್ ನಂಗೆ ನಮ್ಮ ಪರಿವಾರಡ ಅಂತ ಎಂಕ್ ಅಸಮಾಧಾನ ಅಂಚ ಒಂಚೂರು ದೂರ ಬೋದಿತ್ತೆ ಓಲ ಬೊರ್ಚಿ ಬಂದದ್ದು ಅಂತ ಇಂಚ ಯಾನ್ ಪಂಡ ಎಂಕ್ ಈರ್ ಎಂಕ್ ಈರ್ನ ಮಿತ್ತ ಎಂಕ್ ಎಡ್ಡೆ ಪ್ರೀತಿ ಉಂಡು ಐಕ್ ಬೋಡ ಯಾನ್ ಕಾಲ್ ಮಂತ್ರೆ ಇನಿ.
ಹ್ಮ್ ಅತ್ತ ನಮ್ಮ ಇನ್ನಿ ಈ ಜಾಗ ಡಿಪ್ಪೊಡಂಡ ಕಾರ್ಯಾರ್ಥಿಯನ್ನ ಪ್ರೀತಿ ಇತ್ತಾನೆ ಬೇತೆದಾಲ ಏರ್ನಲ ಬಾಕಿ ವ್ಯವಸ್ಥೆ ಇತ್ತಾನೆ. ಅವು ದುಂಬುಲ ನಮ್ಮ ಅತಿ ಬೊಕ್ಕ ಮಾಲಿಂಗೇಶ್ವರಕ್ಕೆ ನಮ್ಮ ದಾದ ಅಂದ್ ಗೊತ್ತುಂಡು ಮುಪ್ಪತ್ತೈದು ವರ್ಷ ನಮ್ಮ ದಾದವ ಅಂತ ಎಂಕ್ಲೆ ಮುರಂತ ಚುನಾವಣೆ ಇಪ್ಪಣಗಲ ನಮ್ಮ ಅಕೌಂಟ್ ದಾಲ ದುಡ್ಡು ಇದೆಯಲ್ಲ ಈ ಕಾರ್ಯಾರ್ಥಿಯರೇ ದುಡ್ಡು ಪಾಡ್ದು ಎಲೆಕ್ಷನ್ ಮರ್ಯಾದೆ ಮುಗಿತಲು ಆಯ್ತು.
ಹ್ಮ್ ಅಂದ
ಬುಕ್ಕಲ ಮೇಕ್ಲು ಈ ಹಲ್ತೋಗು ಬರ್ಪೇರಿಂದಂಡ ಆಯ್ಕೆ ಆ ಮಾಲಿಂಗೇಶ್ವರನ ಉತ್ತರ ಕೊರಡಾತಿ ಅನಿ ಆನಿರ್ತಿ ಇನಿ ಮೆಕ್ಲು ನೆನ್ನೆ ಮಂತೊಂದು ಇತ್ತು ನಂದು ಬೇತೆ ದಾಲಕ್ಕಿ ಮುಳು
ಆಯ್ನಾತ್ ಜಾಗ್ರತೆ ಇಪ್ಲೆ ಅಣ್ಣ. ನಾನಾತ್ ಇರೆನ್ ದೊಂಕೆರ ತೂವೊಂದು ಉಲ್ಲೆರ್ ಪಂಡ ಎಂಕ್ಲ ಅಂಚಿಡ್ದು ಫೋನ್ ಬರಾಡು ಒಂಜಿ ಫೋನ್ ಬರ್ತದೆ ಬಲೆ ಮೀಟಿಂಗ್ ಬಲೆ ಯಾನ್ ಒಯ್ಕ್ಲ ಪೋಯಿ ಜನ ಎಂಚಲ ದೂರ ಆತೆ ರಡ್ಡೆಲ್ಲ ಪೋಯಿ ನನ್ನ ನಮ್ಮ ಪರಿವಾರದನ್ನೆಲ್ಲ ಬಿಡ್ದು ದೂರ ಆತೆ ಸೈಲೆಂಟ್ ಅದಿಪ್ಪು ನಾನು ದೂರ ಆತೆ. ಈರ ಮಿತ್ತ ನನಾತ್ ಒಂಜಿ ರಡ್ಡ್ ಮೂಜಿ ಸರ್ತಿ ಸ್ಟೇಷನ್ ಪೋಪಂಚಿನ ವ್ಯವಸ್ಥೆ ಪೂರ ಆವೊಂದುಂಡಣ್ಣ. ಆಯ್ನಾತ್ ಜಾಗ್ರತೆ ಇಪ್ಪಲೆ ಪಂಡ ಇಂಕ್ ಈರ್ನ ಮಿತ್ತದ ಪ್ರೀತಿ ಯಾನ್ ಪನ್ಪುನೆ.
ಮಾಲಿಂಗೇಶ್ವರೇ ತೂವೊಂಡ್ ಪೇರು ಬುಕ್ಕ ದಾಲ ಏನ್ ಪಾತೆರು ಲೆಕ್ಕ ಇದ್ದಿಂದು ಆ ದಯಬೋಡತ್ ಈ ರೀತಿ ಮಲ್ಪೇರ ದೇವರಿಗೆ ಗೊತ್ತು.
ದಯವಂಡ ಈರ್ನ ಒಟ್ಟಿಗೆ ಇತ್ತನಕ್ಲೆ ನಮ್ಮ ಪಕ್ಷದಕ್ಲೆ ಸೇರೊಂದು ಈರಗಿತ್ತೆ ಈರ್ನ ಮಂಡೆ ದೇರ್ಪೆರ ಬಲ್ಲಿಂದ ವ್ಯವಸ್ಥೆ ಮಂತೊಂದು ಉಲ್ಲೆರ್. ಅವು ಏರಂದು ಯಾನ್ ಪಂಡ್ರೆ ಪೋಪುಜಿ ಮಾತೆರ್ಲ ಉಲ್ಲೆರ್ ಇಟ್ಟು.
ಇಲ್ಲಪ್ಪ ಅವು ಆ ನೀರ್ ಆ ನೀರ್ತಿ ಇನಿ ಇನಿ ಮುಟ್ಲ ಮಲ್ತನೆ ನಿನ್ನೆ ಅಂದು ಹಾ ಬೇತೆದ ಬೇತೆದಾಲಾಕ್ಲಿ ಮಲ್ಪುಣಂಚಿನ ಕೆಲಸ ಇಜ್ಜೆ ಅವ್ರಿಯ ನೀರನಂಡ್ಲ ತುರಿಪುಣ ಬುಡುಂಟ ಬೇತೆ ವಿಷಯನೇ ಇಜ್ಜಿಂದ.
ಹೌದು ಏನಿಲ್ಲ ಮೀಟಿಂಗ್ ಪೂರ ಆವೊಂದುಂಡು ಇತ್ತೆ ಕೂಡ ತೀರ್ನ ಮಿತ್ತ್ ಕೇಸ್ ಫಿಕ್ಸ್ ಮಾಡ್ತದೆ ಇರಣ ಒಂಜಿ ಉಲಾಯಿ ಪಾಡ್ಕೋಡು ಅಂಚ ಇಂಚ ಮಾಡುದು ಬಾರಿ ಮಲ್ಲ ಮೀಟಿಂಗ್ ಪೂರ ಆವೊಂದುಂಡು ಅಣ್ಣ.
ಹ್ಮ್
ಐಕ್ ಬೋರ್ಡ್ ಅಂಚಿನ ಒಂಜಿ ವ್ಯವಸ್ಥೆನ ಪೂರ ಇರ್ ಮಂತೊಂದು ಆಯ್ನ ಜಾಗ್ರತೆ ಇಪ್ಪುಲೆ.
ಹಾ ಸರಿ ದೇವರುಳ್ಳ ತುಕ್ಕ ಇಂಚಿನ ಪುರ ಆಪುಣ ಇಲ್ಲ ಪಾತೆರ್ಕ ಅಲ್ಲ ಸಮಾಧಾನ ಇದ್ರೆ ನಮ್ಮ ಪಾತೆರ್ದು ಮುಗಿತು.
ಆಯ್ತು ಅಂದ್ ಹೌದು ಸರಿ,
ಒವ್ವೇ ರೀತಿದ ನಮ್ಮ ಹಿಂದುತ್ವಕ್ಕೂ ಬೋಡಾದ ನಮ್ಮ ಒಟ್ಟಿಗೆ ಇಪ್ಪುಣ ಅಂತಂದ್ರೆ ಬೇತೆದಾಲ ನಮ್ಮ ಸ್ವಾರ್ಥ ಐತಿ.
ಖಂಡಿತ ಬರ್ತೇನೆ, ಖಂಡಿತ ಸರಿ.
ಹಾ ಅವಣ್ಣ ಅವು ಅವು ನಮಸ್ತೆ.